ಅದೇ ಶುಕ್ರವಾರ ನಮ್ಮ ನಿರ್ಮಾಪಕರು ಹೇಳಿದಾಗೆ ನಮ್ಗೆ ತುಂಬಾ ಬೇಜಾರಾಗೋಯ್ತು, ದುಃಖ ಆಗೋಯ್ತು, ಏನಪ್ಪ ಹೆಂಗಾಯ್ತು ಕತೆ ಅಂತ. ಅಂದ್ರೆ ಯಾವ ತರ ದುಃಖ ಆಯ್ತು ಅಂದ್ರೆ, ನಾನು ಥಿಯೇಟರ್ಗೆ ಹೋಗಿ ಅಂದ್ರೆ ನಮ್ ಓಕೆ ಕನ್ನಡ ಸಿನಿಮಾ ಬರ್ತಾ ಇಲ್ಲ, ನಮ್ ಸಿನಿಮಾ ಜನ ನೋಡ್ತಾ ಇಲ್ಲ ಅಂತ ಅನ್ಕೊಂಡೆ. ಪಕ್ಕದ ಸ್ಕ್ರೀನ್ ಅಲ್ಲಿ ಇಂಗ್ಲಿಷ್ ಯಾವ್ದೋ ನಡೀತಾ ಇತ್ತು, ಫೈನಲ್ ಡೆಸ್ಟಿನೇಷನ್, ಇನ್ನೊಂದು ಹೌಸ್ಫುಲ್ ಹಿಂದಿ ಯಾವ್ದೋ ನಡೀತಾ ಇತ್ತು. ಅಲ್ಲೋಗಿ ನೋಡಿದ್ರೆ ಅಲ್ಲೂ ಜನ ಇರ್ಲಿಲ್ಲ. ಅಂದ್ರೆ ಒಂದು ಶುಕ್ರವಾರ ಒಂದು ಆ ಕ್ರೇಜ್ ಇತ್ತಲ್ಲ ಮುಂಚೆ ಜನಕ್ಕೆ, ಅಂದ್ರೆ ಸಿನಿಮಾ ರಿಲೀಸ್ ಆಗ್ತಾ ಇದ್ದಂಗೆ ಫಸ್ಟ್ ಡೇ ಫಸ್ಟ್ ಶೋ ಅಂತಲ್ಲ, ಬಟ್ ಆ ಶುಕ್ರವಾರ ಬರ್ತಾ ಇದ್ದಿದ್ದು ಫುಟ್ಫಾಲೇ ಇರ್ಲಿಲ್ಲ. ಅದೆಲ್ಲ ನೋಡಿ ನನಗೆ ಒಂಥರ ಬೇಜಾರಾಯ್ತು. ಆಮೇಲೆ ನಮ್ಮ ಸಿನಿಮಾಗೆ ಬಂದಾಗ ಸ್ಯಾಟರ್ಡೇನೂ ಅಷ್ಟೇ ಒಂದ್ ಸ್ವಲ್ಪ ಪಿಕ್ ಆಗಿತ್ತು. ನಿನ್ನೆ ಎಲ್ಲಾ ಕಡೆ ಆಲ್ಮೋಸ್ಟ್ ಫುಲ್ ಆಗಿತ್ತು. ಅದು ಖುಷಿ ಆಯ್ತು. ಯಾಕೆಂದ್ರೆ ಒಂದಷ್ಟು ಜನ ಬಂದು ಹೇಳಿದ್ರು, ಅಲ್ಲ ನಮ್ಮ ಫ್ರೆಂಡ್ ನೋಡಿದ್ರು ಮೊನ್ನೆ, ಅವ್ರನ್ನ ಹೋಗಿ ನೋಡಿ ದಯವಿಟ್ಟು ನೋಡಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದೀವಿ ಅಂದ್ರು. ಸೊ ನನಗೆ ಎಲ್ಲಿ ಖುಷಿ ಆಯ್ತು ಅಂದ್ರೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗ್ತಾ ಇದೆ, ಜನಕ್ಕೆ ಇದು ಮುಟ್ತಾ ಇದೆ, ನೋಡ್ಬೇಕು ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಇವತ್ತು ಒಂದು ಪ್ರೆಸ್ ಮೀಟ್ ಉದ್ದೇಶ ಕೂಡ ಅದೇ, ಚೆನ್ನಾಗಾಗ್ತಾ ಇದೆ. ಸೊ ನಿಮ್ಮೆಲ್ಲ ಸಪೋರ್ಟ್ ಇಂದ ಇನ್ನ ಚೆನ್ನಾಗಾಗತ್ತೆ ಅನ್ನೋದು ನಮ್ದು ಒಂದು ಆಸೆ, ಅಭಿಪ್ರಾಯ. ಸೊ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ, ಈ ಸಿನಿಮಾ ಇನ್ನ ಜನಕ್ಕೆ ಮುಟ್ಲಿ ಅಂತ ಕೇಳ್ಕೊತೀನಿ. ಆಮೇಲೆ ನಿರೂಪ್ ಅವರು ಕೂಡ ತುಂಬಾ thanks. ಅಂದ್ರೆ ಒಂದು ತುಂಬಾ ವೆಯ್ಟ್ ಇರುವಂತ ಪಾತ್ರ ಅದರಲ್ಲಿ. ನನಗೆ ನಮ್ಮಪ್ಪ ಎಲ್ಲ ಸಿನಿಮಾ ನೋಡಿದಾಗ ಅದೇ ಹೇಳಿದ್ರು, ತುಂಬಾ ಚೆನ್ನಾಗಿದೆ, ಅಂದ್ರೆ ರೌಂಡ್ ಆಫ್ ಆಗದೆ ನಿರೂಪ್ ಅವರಿಂದ. ಸೊ ಆ ತರ ಒಂದು ಒಳ್ಳೆ ಪಾತ್ರನ ಮಾಡಿದ್ದಾರೆ. ಇದು ತುಂಬಾ ಸರಳ ಜೀವಿ, ಸ್ನೇಹ ಜೀವಿ, very nice human being. Thank you Niroop, thank you Niroop. ಆಮೇಲೆ ಧನ್ಯ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ, ನಮ್ಮಪ್ಪ ತುಂಬಾ ಹೊಗಳಿದ್ರು. ಫಸ್ಟ್ ಟೈಮ್ ಸಿನಿಮಾ ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ, everything was amazing, body language ಇಂದ ಹಿಡಿದು ಆ ಒಂದು ಒಂದು ಆ ಪಾತ್ರನ ಕ್ಯಾರಿ ಮಾಡಿರೋದೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಕ್ವೈಟ್ ಇಂಪ್ರೆಸ್ಡ್. ಆಮೇಲೆ ನಮ್ ಕೃಷ್ಣ ಸರ್, ಅಫ್ಕೋರ್ಸ್ ಆ ಉತ್ತರ ಕರ್ನಾಟಕ ಭಾಷೆ ಮಾತಾಡೋದು ತುಂಬಾ ಕಷ್ಟ. ನಾನು ಉತ್ತರಾಖಂಡ ಅಂತ ಒಂದು ಸಿನಿಮಾದಲ್ಲಿ ನಾನು ಆ ಭಾಷೆ ಮಾತಾಡೋದು, ಅದು ತುಂಬಾನೇ ಕಷ್ಟ ಆಕ್ಟ್ ಮಾಡೋದಕ್ಕೆ. ಅದು ಎಷ್ಟ್ ಸತಿ ಇದಾಗ್ತಾ ಇತ್ತು, ರೀಟೇಕ್ ಆಗ್ತಾ ಇತ್ತು, ಅಂದ್ರೆ ಯಾಕೋ ಏನೋ ಒಂದು ಮಿಸ್ ಆಗ್ತಾ ಇತ್ತು ಡೈಲೆಕ್ಟ್ ಅಲ್ಲಿ. ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ sir. Thank you for being a pillar for this film. And ಇಡೀ ತಂಡ ನಮಗೆ, ರಾಜೇಶ್ ಕೇಳಂಬಿ ಸರ್ ಅಂತೂ ನಮಗೆ ಒಂಥರ ದೇವ್ರ ತರ ಬಂದ್ರು. ಅವರು ಸಿನಿಮಾ ಸ್ಟಾರ್ಟ್ ಆದಾಗ ನಮ್ ಜೊತೆ ಇರ್ಲಿಲ್ಲ. ಬಹುಶಃ ಇದ್ದಿದ್ರೆ ನಾವು 4 ವರ್ಷ ಕಾಯದೆ ಬೇಕಾಗಿರ್ಲಿಲ್ಲ. ಒಂದು 6 ತಿಂಗಳಲ್ಲೇ ಸಿನಿಮಾ ರೆಡಿ ಆಗ್ತಿದ್ದಂಗೆ ಅವರು ರಿಲೀಸಿಗೆ ರೆಡಿ ಮಾಡ್ತಾ ಇದ್ರು. ಆ ತರ ಒಂದು ಶಕ್ತಿ ಇರುವಂತ ಮನುಷ್ಯ. So thank you, thank you Rajesh sir. ಆಮೇಲೆ ಪ್ರದ್ಯೋತ್, ನಿಮ್ ಮ್ಯೂಸಿಕ್ ಅಂತೂ ತುಂಬಾನೇ ಹೊಗಳ್ತಾ ಇದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಎಸ್ಪೆಷಲಿ ಅದ್ಭುತವಾಗಿದೆ. ಅಂದ್ರೆ ಒಂದು ಡಾರ್ಕ್ ಕಾಮಿಡಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರ್. ಸೊ ಎಲ್ಲರೂ ತುಂಬಾ ನಿಮ್ಮನ್ನು ಹೊಗಳ್ತಾ ಇದ್ದಾರೆ. ಆಮೇಲೆ ಸರ್ ಎಡಿಟಿಂಗು ಅಷ್ಟೇ, ಎಷ್ಟು ಜನ ನನಗೆ ನಿಮಗೆ ನೀವು ನಂಬ್ತಿರೋ ಇಲ್ಲೋ, ಇದರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಅವರೇ ಟ್ಯಾಗ್ ಮಾಡ್ತಾ ಇದ್ದಾರೆ ಸಿನಿಮಾ ನೋಡಿ. ಅದರಲ್ಲಿ ಎಡಿಟಿಂಗು ಎಲ್ಲರೂ ಮೆನ್ಷನ್ ಮಾಡಿದ್ದಾರೆ. So thank you, thank you so much. ಇಡೀ ನಿಧಿ ಅವರು ಇಲ್ಲ, ಆಮೇಲೆ ರಾಧಿಕಾ ನಾರಾಯಣ್ ಅವರು ಇಲ್ಲ, ಅವ್ರಿಗೂ ಎಲ್ಲರಿಗೂ thanks.
ಅದೇ ನನಗೂ ಸುಮಾರು ಜನ ಹೇಳಿದ್ರು, ನಿಮ್ಮ ನಿಧಿ ಅವ್ರದ್ದು ನಿಮ್ದು ಕಾಂಬಿನೇಷನ್ 14 ವರ್ಷ ಆದ್ಮೇಲೆ ನಾವು ಪಂಚರಂಗಿ ಆದ್ಮೇಲೆ ಈಗಲೇ ನೋಡ್ತಾ ಇರೋದು, ಆ ಥರ ಎಲ್ಲ ಹೇಳಿದಾಗ ಖುಷಿ ಆಗುತ್ತೆ. ಸುಮಾರು ಜನ ಹೇಳಿದ್ರು, ಅಯ್ಯೋ ನಿಧಿ ಅವ್ರು ಇನ್ನೊಂದು ಸ್ವಲ್ಪ ಹೊತ್ತು ಇನ್ ಜಾಸ್ತಿ ಇರ್ಬೇಕಾಗಿತ್ತು. ನಾನು ಅದು ರಿವೀಲ್ ಮಾಡಲ್ಲ ಸ್ಟೋರಿ. ಬಟ್ ಸಾಕಷ್ಟು ಜನ ಈಗ ಸಿನಿಮಾ ನೋಡಿದ್ದಾರೆ. ರಿವ್ಯೂಸ್ ಅಲ್ಲೂ ಇದೆ ಅದು ಶಾರ್ಟ್ ರೋಲ್ ಅಂತ. ಸೊ ಹಾಗೆ
ಈ ಕೈ ಸರಿ ಮಾಡ್ಕೋಬೇಕಾಯ್ತು, ಇನ್ನೊಂದು ಕೈ ಯೂಸ್ ಮಾಡ್ಬೇಕಾಯ್ತು.
ಸೊ ಆ ಥರದಲ್ಲಿ ಯಾ ಖುಷಿ ಆಗುತ್ತೆ. ಅಂಡ್ ನಿರೂಪ್ ಅವ್ರಿಗೆ.
ನನಗೂ ದಿಗಂತ್ ಅವ್ರದ್ದು ನಿಧಿ ಅವ್ರದ್ದು ಸ್ಕ್ರೀನಲ್ಲಿ ನೋಡಿದಾಗ ನನ್ನ ಚೈಲ್ಡ್ಹುಡ್ ನೆನಪಾಯ್ತು. ಇಲ್ಲ, ಪಂಚರಂಗಿ ನಾನು ಮೈಸೂರಲ್ಲಿ ನೋಡಿದ್ದೆ. ನಾನು ಫುಲ್ ಫ್ಯಾಮಿಲಿ ಹೋಗಿ ನೋಡಿದ್ವಿ. ತುಂಬಾ ಇಷ್ಟ ಆಗಿತ್ತು ನನಗೆ. ಫಸ್ಟ್ ಹಾಫ್ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗಿರ್ಲಿಲ್ಲ. ಆ್ಯಂಡ್ ಮತ್ತೆ ಖುಷಿ ಆಯ್ತು. ಅದರಲ್ಲಿ ಆ ಬ್ಯಾಕ್ಗ್ರೌಂಡ್ ಸ್ಕೋರು ಬರುತ್ತೆ. ಸೊ ಒಂಥರ ನಾಸ್ಟಾಲ್ಜಿಯಾ, ನಾವು ತುಂಬಾ ಹಿಂದೆ ನೋಡಿದಂಥ ಸಿನಿಮಾ ಸೇಮ್ ಪೇರ್ ಸ್ಕ್ರೀನಲ್ಲಿ ಮತ್ತೆ ನೋಡಿದಾಗ. ಆ್ಯಂಡ್ ರಾಧಿಕಾ ಅವ್ರ ಜೊತೆ ನನ್ನ ಫೋಟೋಶೂಟಲ್ಲಿ ಮಾತ್ರ ಮೀಟ್ ಮಾಡಿದ್ದು. ಸ್ಕ್ರೀನಲ್ಲಿ ನಾವು ಸೀನಲ್ಲಿ ಜೊತೆಗೆ ಪರ್ಫಾರ್ಮ್ ಮಾಡಿಲ್ಲ. ಬಟ್ ಅದೇ again Radhika the brilliant actor. So ಅವ್ರನ್ನ ನೋಡಿದಾಗ್ಲೂ ಪ್ರತಿಯೊಬ್ರು ಈ ಸಿನಿಮಾದಲ್ಲಿ ಪ್ರತಿಯೊಬ್ರು, ಈವನ್ ನಂಗೆ ತುಂಬಾ ಖುಷಿ ಕೊಟ್ಟಿದ್ದು ಹೇಮಂತ್ ಅನ್ಸುತ್ತೆ ಅವ್ರ ಹೆಸರು, ಸೆಕ್ಯೂರಿಟಿ ಗಾರ್ಡ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅವರು ಈ ಮಂಗಳೂರು ಡೈಲೆಕ್ಟ್ ಅಲ್ಲಿ ಮಾತಾಡ್ತಾರೆ, ಅವ್ರ ಟೈಮಿಂಗ್ ಸಖತ್ತಾಗಿದೆ. ಸೊ ಅದ್ ನಂಗೆ ತುಂಬಾ ಖುಷಿ ಆಯ್ತು.
ಜೊತೆಗೆ ಅಂದ್ರೆ ದಿಗಂತ್ ಹೇಳಿದ್ರು, ಅಂದ್ರೆ ಗೆಸ್ಟ್ ಅಪಿಯರೆನ್ಸ್ ಸಣ್ಣ ಪಾತ್ರ ಒಪ್ಕೊಂಡ್ರು ನಿರೂಪ್ ಅಂತ. ಇವಾಗ.
ಯಾರು ಅಂತಾನೂ ಗೊತ್ತಿರ್ಲಿಲ್ಲ, ಬಟ್ ಅದು ನನಗದು ದೊಡ್ಡ ವಿಷಯ. ಬಟ್ ಒಬ್ಬ ಎಸ್ಟಾಬ್ಲಿಷ್ಡ್ ಆಕ್ಟರ್, ನಿರೂಪ್ ತರ ಎಸ್ಟಾಬ್ಲಿಷ್ಡ್ ಆಕ್ಟರ್ ಈಗ ಒಂದು ಪಾತ್ರ ಈ ತರ ಬಂದ್ ಮಾಡೋದು that's great. ಅದಕ್ಕೆ we are all very thankful to Niroop.
ಒಂದು ಯಾವುದೇ ಪಾತ್ರ ಚಿಕ್ಕದು ದೊಡ್ಡದು ಅಂತಿಲ್ಲ ನಾನು ಬಿಲೀವ್ ಮಾಡೋದು. Because ಕೆಲವು 3 ನಿಮಿಷದ ಪಾತ್ರಕ್ಕೂ ಆಸ್ಕರ್ ಸಿಕ್ಕಿದೆ. ಸೊ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಕೆಲವು ಸಲ ಕತೆ ಹೇಳಿದಾಗ ಒಂದಿರುತ್ತೆ, ನಾವು ಮಾಡಿದಾಗ ಇನ್ನೊಂದಾಗಿರುತ್ತೆ. ಅವಾಗ ಯಾಕಾದ್ರೂ ಮಾಡಿದೆ ಅನ್ಸುತ್ತೆ. ನಾನು ಫಸ್ಟಿಗೆ ಅದೇ, ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ತುಂಬಾ ಕಮ್ಮಿ ಸಿನಿಮಾ ಮಾಡೋದು. ಸೊ ನಂದು ವಿಕ್ರಾಂತ್ ರೋಣ ಆದ್ಮೇಲೆ ಇನ್ನೂ ಸಿನಿಮಾ ರಿಲೀಸ್ ಇಲ್ಲ, ಫಾರ್ what ever reasons. 3 cinema shooting ಈಗ ನಾಗತಿಹಳ್ಳಿ ಸರ್ದು ಕಂಪ್ಲೀಟ್ ಆಗಿದೆ, ಇನ್ನೊಂದು ಸಿನಿಮಾ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಇನ್ನು ಸದ್ಯದಲ್ಲೇ ರಿಲೀಸ್ ಆಗುತ್ತೆ. ಸೊ ನಾನು ಸಮರ್ಥ್ಗೆ ಅದೇ ಹೇಳಿದೆ, ನೋಡ್ಬಿಟ್ಟು ಆಮೇಲೆ ಇವನೇನೋ ಸಪೋರ್ಟಿಂಗ್ ರೋಲ್ ಮಾಡೋಕೆ ಶುರು ಮಾಡಿದ್ದಾನೆ ಅಂತೆಲ್ಲ ಸಪೋರ್ಟಿಂಗ್ ರೋಲ್ ಹುಡ್ಕೊಂಡು ಬರ್ತಾರೆ ಅಂತ. ಇಲ್ಲ ಇಲ್ಲ, ನೀವು ನನ್ನ ನಂಬಿ ನಂಬಿ ಇದು ಡೆಫಿನೆಟ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಂಗೆ ಕತೆ ಕೇಳಿದಾಗ ಅನ್ನಿಸ್ತು ಇಲ್ಲ, because ನಂಗೆ ಎಲ್ಲೋ ಒಂದ್ ಕಡೆ ಏನ್ ಅನ್ಸಿದ್ದು ಅಂದ್ರೆ, ಒಂದು ನೋನ್ ಆಕ್ಟರ್ ಇದನ್ನ ಮಾಡಿದ್ರೆ ಆ ಮೆಸೇಜ್ ಇನ್ನೂ ಬೆಟರ್ ರೀಚ್ ಆಗುತ್ತೆ ಅಂತ. ಸೊ ಅದಕ್ಕೆ ನಾನು ಇಲ್ಲ ಮಾಡ್ತೀನಿ ಅಂತ ಹೇಳಿದೆ.
ಅದೇ ಬ್ಯಾಚುಲರ್ ಪಾರ್ಟಿ ಆಯಿತು ಮತ್ತೆ ಪೌಡರ್ ಆದ್ಮೇಲೆ ಅಂದ್ರೆ ಕೆಲವೊಂದು ಟೈಟ್ಲ್ಗಳು ಕೂಡ ಒಂಥರ ಕಾಂಟೆಂಪ್ರರಿ ಆಗಿ ಜನರ ರೀಚ್ ಮಾಡ್ತಾ ಹೋಗ್ತವೆ. ಈ ನಿಮ್ಮ ಟೈಟ್ಲ್ ಬಗ್ಗೆ ಏನೋ ಮಾತಾಡ್ತೀವಿ?
ಇಲ್ಲ, ಇದು ಟೈಟಲ್ ನಾನು ಕೇಳಿದಾಗ ಇದು ಅಂದ್ರೆ ಎಡಗೈ ಅಪಘಾತಕ್ಕೆ ಕಾರಣ ಅಂದ್ರೆ ಜನಕ್ಕೆ ಅದು ಅಂದ್ರೆ ಈಸಿಯಾಗಿ ಪ್ರೊನೌನ್ಸ್ ಮಾಡೋದಕ್ಕೆ ಬರುತ್ತಾ, ಈ ತರದ್ದೆಲ್ಲ ನನ್ಗೆ ಒಂದಷ್ಟು ಥಾಟ್ಸ್ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಬಟ್ ಅದು ಯೂನಿಕ್ ಆಗಿರೋದಕ್ಕೆ ಅದೊಂದು ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇದೆ ಜನರಲ್ಲಿ. ಅದು ನನಗೆ ಲಕಿಲಿ ನನಗೆ ಅದು ಬ್ಯಾಚುಲರ್ ಪಾರ್ಟಿ ಇರ್ಬೋದು, ಪೌಡರ್ ಇರ್ಬೋದು, ಇದು ಒಂದು ವೆರಿ ಯೂನಿಕ್ ಟೈಟಲ್ ಇದು ಎಡಗೈಯೇ ಅಪಘಾತಕ್ಕೆ ಕಾರಣ ಅಂತ. ಸೊ ಈ ಕೊರ್ಕಿ ಟೈಟಲ್ ಇರೋದಕ್ಕೆ ತುಂಬಾ ಜನ ಬಂದು ನೋಡ್ತಾ ಇರೋದು, ಏನೋ ಇರ್ಬೋದಪ್ಪ ಈ ಸಿನಿಮಾದಲ್ಲಿ ಅನ್ನೋದು ಬಂದು ನೋಡ್ತಾ ಇರೋದು ಒಂದು ಕಾರಣ ಏನಂದ್ರೆ ಇದು ಈ ಟೈಟಲ್. ಸೊ ಅದು thanks to ಅದು ಹೇಗೆ ಅಂದ್ರೆ ನಮ್ಮ ಡೈರೆಕ್ಟ್ರು ಯಾವ್ದೋ ಗಾಡಿ ಹಿಂದ್ಗಡೆ ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಇದ್ದಿದ್ದನ್ನ ನೋಡ್ತಾ ಇದ್ದು, ಅವಾಗ ಈ ಥಾಟ್ ಬಂದಿದ್ದು ಎಡಗೈಯೇ ಅಪಘಾತಕ್ಕೆ ಕಾರಣ ಅಂತ ಮಾಡಿರೋದು. ಸೊ
ಡೈಲಾಗ್ಸು ಅಲ್ಲಿ ಆನ್ಸೆಟ್ ಎಷ್ಟು ಇಂಪ್ರೂವೈಸ್.
ಸೋ ಮಚ್ ಇಲ್ಲಿ ಬಂದಿರೋ ಮಾಧ್ಯಮದವರಿಗೆ. ಆ್ಯಂಡ್ ಮೊದಲನೇ ಚಿತ್ರ ಎಕ್ಸ್ಪೀರಿಯನ್ಸ್ ಯಾವತ್ತಿದ್ರೂ ಸ್ಪೆಷಲ್ ಆ್ಯಂಡ್ ತುಂಬಾ ಹೇಳ್ಕೊಟ್ಟಿದೆ ಈ ಚಿತ್ರ ನನಗೆ ಎಕ್ಸ್ಪೀರಿಯನ್ಸ್. ಈ ಸಿನಿಮಾ ಮುಂಚೆ ನಾನು ಚಿತ್ರನ ಆ್ಯಸ್ ಅನ್ ಆಡಿಯನ್ಸ್ ನೋಡಿದ್ದೀನಿ. ಸ್ಕ್ರೀನ್ ಹಿಂದೆ, ಒಂದು ಕ್ಯಾಮ್ರಾ ಹಿಂದೆ ನಡೆಯುವಂಥ ಒಂದು ಪರಿಶ್ರಮ, ಅದು ನನಗೆ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಮುಖಾಂತರ ಗೊತ್ತಾಗಿದ್ದು. ತುಂಬಾನೇ ತುಂಬಾನೇ ಆಬ್ಸ್ಟಿಕಲ್ಸ್ ಇರುತ್ತೆ. ಆ್ಯಂಡ್ ಆ ಒಂದು ಆಬ್ಸ್ಟಿಕಲ್ಸ್ನ ದಾಟಿ ಮುಂದಕ್ಕೆ ಬರೋದಕ್ಕೆ ಓನ್ಲಿ ಒಂದು ರೀಸನ್ ನಮ್ಮಲ್ಲಿ ಆ ಒಂದು ಕನ್ಸಿರುತ್ತಲ್ಲ, ನಮ್ಮೊಂದು ಕಲೆನ ನಾವು ಆ ಪರದೆ ಮೇಲೆ ನೋಡಬೇಕು. ಆ್ಯಂಡ್ ಆ ಒಂದು ಪ್ಯಾಷನಿಂದ ಪ್ರತಿಯೊಬ್ಬರು ಕೆಲಸ ಮಾಡಿದ್ದಾರೆ. Thank you so much. ಪ್ರತಿಯೊಬ್ಬರು ಪರಿಶ್ರಮನೂ ನಮಗೆ ಮುಖ್ಯ ಸಿನಿಮಾ ಅಲ್ಲಿ, because ಇದು ಒಂದು ಕೊಲಾಬ್ರೇಟಿವ್ ಪ್ರಾಸೆಸ್, ಸಿನಿಮಾ ಒಬ್ಬರಿಂದ ಸಾಧ್ಯ ಇಲ್ಲ. ಸೊ ತುಂಬ ತುಂಬಾನೇ ಒಂದು ಆನೆಸ್ಟ್ ಪರಿಶ್ರಮ ಕೊಟ್ಟಿರೋದಕ್ಕೆ ಪ್ರತಿಯೊಬ್ಬರಿಗೂ thank you, thank you. And audience response ಬಗ್ಗೆ ಮಾತಾಡ್ಬೇಕಂದ್ರೆ, ಇಲ್ಲಿವರೆಗೂ ಯಾರ್ಯಾರು ನೋಡಿದಾರೋ ಅವ್ರ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸಿನಿಮಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ, ಎಂಟರ್ಟೈನಿಂಗ್ ಆಗಿತ್ತು ಅಂತ ಹೇಳ್ತಿದ್ದಾರೆ. ಅದಕ್ಕಿಂತ ಇನ್ನೇನು ಬೇಕು ನಮಗೆ? ಸಿನಿಮಾ ನಿಜ ಎಲ್ಲರೂ ತುಂಬಾ ಇಷ್ಟಪಡ್ತಿದ್ದಾರೆ. ಮತ್ತೆ ಜನಗಳು ಅದ್ರ ಬಗ್ಗೆ ಮಾತಾಡಕ್ ಶುರು ಮಾಡಬೇಕು. ಕಾಂತಾರ ಸಿನಿಮಾನೇ ತಗೊಳ್ಳಿ, ಅದು ವರ್ಡ್ ಆಫ್ ಮೌತ್ ಇಂದಾನೆ ಆ ಮಟ್ಟಕ್ಕೆ ತಲುಪಿದ್ದು. ಸೊ ಜನಗಳು ಇವಾಗ ಮಾತಾಡಕ್ ಶುರು ಮಾಡಿದ್ರು. ದಿಗಂತ್ ಸರ್ ಹೇಳ್ದಂಗೆ ನಿನ್ನೆ ಥಿಯೇಟರ್ ಅಲ್ಲಿ ನಮ್ಮ ಫ್ರೆಂಡ್ಸ್ ಹೇಳಿದ್ದಕ್ಕೆ ಬಂದ್ವಿ ಅಂತ ಹೇಳಿದ್ರಲ್ಲ, ತುಂಬಾ ಖುಷಿ ಆಗುತ್ತೆ ಆ ಥರ ಕೇಳಿಸ್ಕೊಳ್ಳೋದಕ್ಕೆ, ಜನಗಳು ಮಾತಾಡ್ತಿದ್ದಾರೆ ನಮ್ಮ ಸಿನಿಮಾ ಬಗ್ಗೆ ಅಂತ. ಆ್ಯಂಡ್ ಸಮತ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, as a debut director, he's a visionary. ಅವ್ರಿಗೆ ಒಂದು ವಿಷನ್ ಏನಿದೆಯೋ ಈ ಸಿನಿಮಾ ಬಗ್ಗೆ ಕ್ಲಾರಿಟಿ ಇದೆಯಲ್ಲ, it's brilliant. And ನೀವು ಸಿನಿಮಾ ನೋಡಿದ್ರೆ ನಿಮಗೆ ಅದು ಅರ್ಥ ಆಗುತ್ತೆ. It was wonderful working with him. And Rajesh sir, thank you so much ನಿಮ್ಮ ಸಪೋರ್ಟ್ಗೋಸ್ಕರ. ಆ್ಯಂಡ್ ರವಿ ಸರ್, ನಿಮಗೂ ಕೂಡ.
ಒಂದು ಡೆಬ್ಯೂ ಡೈರೆಕ್ಟರ್ ಫಿಲ್ಮ್ ಆ್ಯಂಡ್ ಈ ಕಾಸ್ಟ್ ಮೆಂಬರ್ಸ್ ಹಾಕಿರೋ ಪರಿಶ್ರಮಕ್ಕೆ ಈ ಥರ ಒಂದು ಸಪೋರ್ಟ್ ಸಿಕ್ಕರೆ ಇಂಥ ಒಳ್ಳೆ ಕಂಟೆಂಟ್ಗೆ ನಾವೆಲ್ಲರೂ ಇನ್ನೂ ಬೆಳಿಬೋದು. ಆ್ಯಂಡ್ ಕಾಸ್ಟ್ ಬಗ್ಗೆ ಮಾತಾಡ್ಬೇಕಂದ್ರೆ, ದಿಗಂತ್ ಸರ್ ಜೊತೆ ನನಗೆ ನನ್ನ ಡೆಬ್ಯೂ ಫಿಲ್ಮಲ್ಲಿ ಅವಕಾಶ ಸಿಕ್ಕಿರೋದು ತುಂಬಾ ಅದೃಷ್ಟ ಮಾಡಿದ್ದೀನಿ ನಾನು. I am very very grateful. And ಇಂಥ ಒಳ್ಳೆ ಸ್ಕೋಪ್ ಇರೋಂಥ ಪಾತ್ರ ನಂಗೆ ಕೊಟ್ಟಿರೋ ಸಮರ್ಥ್ ಸರ್ಗೆ ವೆರಿ ವೆರಿ ಗ್ರೇಟ್ಫುಲ್. ತುಂಬ ಇಷ್ಟಪಟ್ಟಿದ್ದಾರೆ ನನ್ನ ಪಾತ್ರನ ಜನಗಳು ಕೂಡ. Thank you. And Krishna sir is a brilliant actor. ನನ್ಗೆ ಯಾರ್ಯಾರು ಹೇಳಿದ್ರು, ಅವ್ರ ಪರ್ಫಾರ್ಮೆನ್ಸ್ ನೋಡಿ ಇಷ್ಟಪಟ್ಟವರೆಲ್ಲ ಅವ್ರ ನಿಜ ಜೀವನದಲ್ಲೂ ಏನೋ ಪೊಲೀಸೇನಾ ಅಂತ ಕೇಳ್ತಿದ್ರು. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರದ್ಯುತನ್, ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ ಮ್ಯೂಸಿಕ್ನ. ಮ್ಯೂಸಿಕ್ ಇಲ್ಲದೆ ಆ ಸಿನಿಮಾ ಎಕ್ಸ್ಪೀರಿಯನ್ಸೇ ಇನ್ಕಂಪ್ಲೀಟ್. ಒಂದು ಎಕ್ಸ್ಟ್ರಾ ಒಂದು ಡೆಪ್ತ್ ಕೊಟ್ಟಿದೆ ಸಿನಿಮಾಗೆ ಅಂತ ಹೇಳ್ಬೋದು. Thank you so much ನಿಮ್ಮ ಮ್ಯೂಸಿಕ್ಗೋಸ್ಕರ. Yes, and Praveen sir and editors brilliant job ಮಾಡಿದ್ದಾರೆ. ಟ್ರೈಲರ್ ಕಟ್ ನೋಡಿದಾಗೆ ಎಲ್ಲರೂ "ವಾವ್, ಏನು ಸಕ್ಕದಾಗಿದೆಯಲ್ಲ, ಕನ್ನಡ ಸಿನಿಮಾಕ್ಕೆ ಈ ಥರ ಒಂದು ಹಾಲಿವುಡ್ ಸಿನಿಮಾ ರೇಂಜ್ಗೆ ಟ್ರೈಲರ್ ಕಟ್ ಮಾಡಿದ್ದಾರೆ" ಅಂತ ಹೇಳಿದ್ರು. ಆ ಒಂದು ಟ್ರೈಲರ್ ಇಂದಾನೇ I think ತುಂಬಾನೇ ಅದು ಕನ್ವರ್ಟ್ ಆಗಿದೆ ನಮಗೆ. ಸಿನಿಮಾಗೆ ಬಂದು ನೋಡಿದ್ದಾರೆ ಜನ ಆ್ಯಂಡ್ ಸಿನಿಮಾ ಕೂಡ ಅಷ್ಟೇ ಎಂಜಾಯ್ ಮಾಡಿದ್ದಾರೆ. ಸೊ ಹೀಗೆ ಬನ್ನಿ, ಸಪೋರ್ಟ್ ಮಾಡಿ ಸಿನಿಮಾನ. ಆ್ಯಂಡ್ ಆದಷ್ಟು ಬೇಗ ಹೋಗಿ ಸಿನಿಮಾ ನೋಡಿ, ನಿಮ್ಮ ಫ್ರೆಂಡ್ಸನ್ನ ಕರ್ಕೊಂಡು ಹೋಗಿ, ಫ್ಯಾಮಿಲಿನ ಕರ್ಕೊಂಡು ಹೋಗಿ. It's a complete family entertainer. ದಯವಿಟ್ಟು ಒಳ್ಳೆ ಕಂಟೆಂಟ್ನ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ಸಿನಿಮಾ ಮಾಡಕ್ ಸಾಧ್ಯ. So thank you so much.